25th June 1975 emergency ಲಾಗು ಆಗುತ್ತೆ. ಏನಕ್ಕೆ ಎಮರ್ಜೆನ್ಸಿ ಲಾಗು ಆಗುತ್ತೆ? 25ನೇ ತಾರೀಕು ಬೆಳಗ್ಗೇನೂ ಕ್ಯಾಬಿನೆಟ್ಗೂ ಗೊತ್ತಿರೋದಿಲ್ಲ ಅಥವಾ ಯಾರಿಗೂ ಗೊತ್ತಿರೋದಿಲ್ಲ. ಪ್ರೆಸಿಡೆಂಟ್ ಅವ್ರು ಕೇಳ್ತೀರಾ, ಪ್ರೆಸಿಡೆಂಟ್ ಅವ್ರು ವಾಪಸ್ ಇಲ್ಲ ನಾನು ಮಾಡೋದಿಲ್ಲ ಅಂತಂದರೆ ನೀವು ಅವ್ರ ಮೇಲೆ ಬಲವಂತ ಮಾಡಿ ಸಿಗ್ನೇಚರ್ ಹಾಕ್ಸ್ಕೊಳ್ತಕ್ಕಂತಹ ಕೆಲಸನ ನೀವು ರಾತ್ರಿ 12 ಗಂಟೆಯಲ್ಲಿ 25 ಜೂನ್ 1975 ಮಾಡ್ತೀರಾ. ನೀವು ಬಾಬಾ ಸಾಹೇಬ್ ಅವರವರ ಆಶಾ ಭಾವನೆಗಳಿಗೆ ಧಕ್ಕೆ ತಂದಿದ್ದು ಅನೇಕ ಆ್ಯಕ್ಟ್ಸ್ನ ನೀವು ಅಮೆಂಡ್ ಮಾಡಿದ್ದರಿಂದ. ಸ್ನೇಹಿತರೆ, 25 ಜೂನ್ 1975 ಈ ದಿನ ಪ್ರತಿಯೊಬ್ಬರಿಗೂ ನೆನಪಿರೋ ಹಾಗೆ ಎಮರ್ಜೆನ್ಸಿನ ಈ ದೇಶದ ಮೇಲೆ ಲಾಗು ಮಾಡಿದಂತಹ ದಿನ. ಅಂದರೆ ಭಾರತದಲ್ಲಿ ಒಬ್ಬ ಪ್ರಜೆ ಸ್ವಾತಂತ್ರ್ಯವಾಗಿ ಹೇಗೆ ಬದುಕಿರಬೇಕು ಅಂತನ್ಬಿಟ್ಟು ನಮ್ಮ ಸಂವಿಧಾನದ ಆಶಯಗಳಿತ್ತು, ಅದನ್ನೆಲ್ಲನೂ ಸಹ ಕಡಿತಗೊಳಿಸಿದಂತಹ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂತಹ ದಿನಗಳ ಪ್ರಾರಂಭ ಅದು. ಇವತ್ತು ತುಂಬ ಜನ ಕಾಂಗ್ರೆಸ್ನ ಇವತ್ತು ಸಹ ಪಾರ್ಲಿಮೆಂಟಲ್ಲಿ ತಾವೆಲ್ಲ ನೋಡಿದ್ರಿ, ಕಾನ್ಸ್ಟಿಟ್ಯೂಷನ್ ಒಂದು ಪುಸ್ತಕ ಹಿಡ್ಕೊಂಬಿಟ್ಟು ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಮತ್ತು ಅವರ ಒಂದು ಒಕ್ಕೂಟದ ಅನೇಕ ಜನ, ಓ ನಾವು ಸಂವಿಧಾನ ರಕ್ಷಣೆ ಮಾಡ್ತೀವಿ, ಸಂವಿಧಾನ ರಕ್ಷಣೆ ಮಾಡ್ತೀವಿ. ಯಾರಿಗೆ ನೀವು ಮಂಕು ಭೂಜನ್ ಎರಚಲಿಕ್ಕೆ ಹೋಗಿದ್ದೀರಾ ಕಾಂಗ್ರೆಸ್ಸಿಗರೇ? ನಿಮಗೆ ಕಾಮಾಲೆ ಕಣ್ಣು ಅನಿಸುತ್ತೆ. ಯಾಕೆ ಅಂತಂದರೆ ನೋಡಿ, ಇತಿಹಾಸ ದೊಡ್ಡದಿದೆ. ನೀವು ಎಷ್ಟು ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನನ ತಿದ್ದುಪಡಿ ಮಾಡಿದ್ದೀರಾ? ತದನಂತರದಲ್ಲಿ ಎಮರ್ಜೆನ್ಸಿ ಲಾಗು ಆದಂಥ ಸಮಯದಲ್ಲಿ ನೀವು ಯಾವ ಯಾವ ರೀತಿ ಸಂವಿಧಾನಕ್ಕೆ ಅಪಮಾನ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಿದ್ದೀರಾ? ಮರ್ತುಬಿಟ್ಟಿದ್ದೀರಾ ನೀವು? ರಾಹುಲ್ ಗಾಂಧಿಯವರೇ ಮರ್ತುಬಿಟ್ಟಿದ್ದೀರಾ? ಸಿದ್ದರಾಮಯ್ಯನವರೇ ಆವತ್ತು ನೀವು ಅಪೋಸ್ ಮಾಡಿದ್ರಲ್ಲ, ನೀವೇನಾದರೂ ಮರ್ತುಬಿಟ್ಟಿದ್ದೀರಾ? DK Shivakumar ಅವರು ನಿಮಗೇನು ಮೀಸನ್ನೇ ಚಿಗುರಿರಲಿಲ್ಲ ಆದರೆ ಆವತ್ತು, ಆದರೂ ಸಹ ನಿಮಗೆ ಕಾಂಗ್ರೆಸ್ನ ಇತಿಹಾಸ ಏನಾದರೂ ಮರ್ತುಬಿಟ್ಟಿದ್ದೀರಾ? ಇತಿಹಾಸನ ನೆನಪಿಸ್ತಕ್ಕಂತಹ ಈ ಒಂದಷ್ಟು ಪಾಯಿಂಟ್ಗಳನ್ನು ತಮಗೆ ಹೇಳ್ತಾನೆ. 25th June 1975 emergency ಲಾಗು ಆಗುತ್ತೆ. ಏನಕ್ಕೆ ಎಮರ್ಜೆನ್ಸಿ ಲಾಗು ಆಗುತ್ತೆ? 12th June 1975 ಇಂದಿರಾ ಗಾಂಧಿಯವರ ಸೀಟ್ ಏನಿತ್ತು, ಪಾರ್ಲಿಮೆಂಟ್ರಿ ಸೀಟನ್ನ ಏನು ಅವರು ಎಲೆಕ್ಟ್ ಆಗಿದ್ರು, ಅದು ಅನೂರ್ಜಿತ ಅಂತ ಹೇಳಿ ಅಲಹಾಬಾದ್ ಹೈಕೋರ್ಟ್ ಒಂದು ತೀರ್ಪು ಕೊಡ್ತದೆ. ಆ ತೀರ್ಪು ಕೊಟ್ಟ ಸಂದರ್ಭದಲ್ಲಿ ಅಲ್ಲಲ್ಲಲ್ಲೇ ಒಂದಷ್ಟು ಸಣ್ಣ ಸಣ್ಣ ಪುಟ್ಟ ಗಲಾಟೆಗಳಾಗ್ತದೆ. ಬಿಹಾರ್ ಛಾತ್ರ ಅಂತನ್ಬಿಟ್ಟು, ಅಂದರೆ ಬಿಹಾರ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಒಂದು ಗಲಾಟೆ ಮಾಡ್ತಿರ್ತಾರೆ, ಅಹಮದಾಬಾದಲ್ಲಿ ಇನ್ನೊಂದು ಒಂದು ಜಾಥಾ ಆಗಿರುತ್ತೆ. ಹೀಗೆ ಸಣ್ಣ ಸಣ್ಣ ಪುಟ್ಟ ಗಲಾಟೆಗಳಾಗ್ತಿದ್ದಂತಹ ಭಾರತದಲ್ಲಿ ನೀವು ಎಮರ್ಜೆನ್ಸಿನ ಏಕಾಏಕಿ 25ನೇ ತಾರೀಕು ಬೆಳಗ್ಗೇನೂ ಕ್ಯಾಬಿನೆಟ್ಗೂ ಗೊತ್ತಿರೋದಿಲ್ಲ ಅಥವಾ ಯಾರಿಗೂ ಗೊತ್ತಿರೋದಿಲ್ಲ. ಪ್ರೆಸಿಡೆಂಟ್ ಅವ್ರು ಕೇಳ್ತೀರಾ, ಪ್ರೆಸಿಡೆಂಟ್ ಅವ್ರು ವಾಪಸ್ ಇಲ್ಲ ನಾನು ಮಾಡೋದಿಲ್ಲ ಅಂತಂದರೆ ನೀವು ಅವ್ರ ಮೇಲೆ ಬಲವಂತ ಮಾಡಿ ಸಿಗ್ನೇಚರ್ ಹಾಕ್ಸ್ಕೊಳ್ತಕ್ಕಂತಹ ಕೆಲಸನ ನೀವು ರಾತ್ರಿ 12 ಗಂಟೆಯಲ್ಲಿ 25 ಜೂನ್ 1975 ಮಾಡ್ತೀರಾ. ಹೋದವ್ರು ಯಾರು? ಹೋಮ್ ಮಿನಿಸ್ಟರ್ ಹೋಗಲಿಲ್ಲ, ಅಲ್ಲಿನ ಡಿಫೆನ್ಸ್ ಮಿನಿಸ್ಟರ್ ಹೋಗಲಿಲ್ಲ, ಭಾರತದ ಡಿಫೆನ್ಸ್ ಮಿನಿಸ್ಟರ್ ಹೋಗಲಿಲ್ಲ. ಹೋದಂಥವರು ಆವತ್ತಿಗೆ ವೆಸ್ಟ್ ಬೆಂಗಾಲಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ದಂಥ SS ರೇ ಅವರು. ಯಾರ ಜೊತೆ? ಸಂಜಯ್ ಗಾಂಧಿ ಅವ್ರ ಜೊತೆ. ಸಂಜಯ್ ಗಾಂಧಿಗೆ ಯಾವ ಸಂವಿಧಾನಾತ್ಮಕವಾದಂಥ ಪದವಿ ಇತ್ತು ಅವತ್ತು? ಯಾವುದೂ ಇರಲಿಲ್ಲ. ನೀವು ಇಂಟರ್ನಲ್ ಎಮರ್ಜೆನ್ಸಿ ಲಾಗು ಆದಮೇಲೆ ನೀವು ಮಾಡಿದಂತಹ ಕೆಲಸಗಳು ಏನು? 5 ಅಮೆಂಡ್ಮೆಂಟ್ಗಳನ್ನ ತಾವು ಮಾಡ್ತೀರಾ, ಕಾನ್ಸ್ಟಿಟ್ಯೂಷನ್ಗೆ 5 ಅಮೆಂಡ್ಮೆಂಟ್ಗಳನ್ನ ಮಾಡ್ತೀರಾ.
ಮತ್ತು ತತ್ಸುಮಾರು ನೀವು ಅಮೆಂಡ್ ಮಾಡಿದಂಥ ಕ್ಲಾಸುಗಳನ್ನ ನೋಡಿದ್ರೆ ಅದು 49 ಕ್ಲಾಸುಗಳನ್ನ ಅಮೆಂಡ್ ಮಾಡ್ತೀರಾ, 14 ಕ್ಲಾಸುಗಳನ್ನ ಹೊಸದಾಗಿ ಸೇರಿಸ್ತೀರಾ. ಈಗಾಗಲೇ ಚರ್ಚೆ ಆಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು, ಪ್ರಿಯಾಂಬಲಲ್ಲಿ ಯಾವುದೇ ರೀತಿ ತಾವು ಪದಗಳನ್ನ ಸೇರಿಸ್ಲಿಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಪ್ರಿಯಾಂಬಲ್ ಏನಿದೆ ಒಂದು ಸಂವಿಧಾನಕ್ಕೆ ನಾವು ಒಂದು ತಲೆ, ಬ್ರೈನ್ ಇದ್ದಂಗೆ, ಆ ಬ್ರೈನ್ ಆಪ್ರೇಷನ್ ಮಾಡಿದ್ರೆ ಪೇಷಂಟ್ ಸತ್ತೋಗ್ತಕ್ಕಂಥ ಕೆಲಸ ಆಗ್ತದೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1947, 48, 49 ಹೇಳಿದರು. ಕ್ಲಿಯರ್ ಕಟ್ಟಾಗಿ ಡಿಸ್ಕಷನ್ ಆಗಿತ್ತು ಇದೆಲ್ಲನೂ. ಆದರೆ ತಾವು ಮಾಡಿದಂಥ ಕೆಲಸ ಏನು ಅಂತಂದರೆ 42ನೇ ವಿಧಾಯಕದಲ್ಲಿ ಪ್ರಿಯಾಂಬಲ್ಗೆ ತಾವು ಪದಗಳನ್ನು ಸೇರಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತೀರಾ. ಸೆಕ್ಯುಲರ್, ಸೋಷಲಿಸ್ಟ್ ಅಂತಕ್ಕಂಥ ಪದಗಳನ್ನು ರಿಪಬ್ಲಿಕ್ ಅನ್ನೋ ಜೊತೆಗೆ ಓದ್ಕೊಳ್ಬೇಕು ಅನ್ನೋತಕ್ಕಂಥದ್ದನ್ನು ಸೇರಿಸ್ತಾರೆ. ಅಂತಂದರೆ ಭಾರತದಲ್ಲಿ ನೀವು ಸೆಕ್ಯುಲರ್ ಮತ್ತು ಸೋಷಲಿಸ್ಟ್ಗೆ ಸೇರಿಸ್ಬೇಕು ಅಂತ ಹೇಳಿ ಅನೇಕ ಜನ ಹೇಳಿದಾಗ ಬಾಬಾ ಸಾಹೇಬ್ರು ಏನು ಹೇಳ್ತಾರೆ? ಬಾಬಾ ಸಾಹೇಬ್ರು ಹೇಳ್ತಾರೆ, ಇಲ್ಲ, ಭಾರತದ ಮೂಲ ಸಂಸ್ಕೃತಿ ಏನಿದೆ ಇದು ಸೆಕ್ಯುಲರ್, ಮತ್ತು ಭಾರತದಲ್ಲಿ ಇವತ್ತು ನಾವು ಏನೋ ಸೋಷಲಿಸ್ಟ್ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತೀವಿ, ನಾಳೆ ಭಾರತದ ಸೊಸೈಟಿ ಏನಿದೆ ಅದು ಚೇಂಜ್, ಬದಲಾವಣೆ ಆಗುತ್ತೆ, ಅದರಿಂದಾಗಿ ಸೋಷಲಿಸ್ಟ್ ಅನ್ನತಕ್ಕಂತಹ ಪದ ಬೇಡ ಅಂತ ಹೇಳ್ತಾರೆ. ಇಂಟಿಗ್ರಿಟಿ ಅನ್ನತಕ್ಕಂತಹ ಪದನೂ ಸಹ ಬಾಬಾ ಸಾಹೇಬರು ಚರ್ಚೆ ಮಾಡಿ ಹೇಳ್ತಾರೆ, ಇಲ್ಲ ಇದ್ರದ್ದು ಪದ ಅವಶ್ಯಕತೆ ಇಲ್ಲ, ಭಾರತದಲ್ಲಿ ಪ್ರತಿಯೊಬ್ಬ ಪ್ರಜೆನೂ ಸಹ ತನ್ನ ಆತ್ಮಗೌರವ ಮತ್ತು ದೇಶದ ಗೌರವಕ್ಕೆ ಬಾಳ್ತಿರತಕ್ಕಂತಹ ವ್ಯಕ್ತಿಗಳು, ಆದ್ದರಿಂದ ಇಂಟಿಗ್ರೇಟೆಡ್ ಪದ ಅನ್ನತಕ್ಕಂತಹದ್ದು ಬೇಡ ಅಂತ ಹೇಳಿ ಬಾಬಾ ಸಾಹೇಬರು ಹೇಳ್ತಾರೆ. ನೀವು ಬಾಬಾ ಸಾಹೇಬರವರ ಆಶಾ ಭಾವನೆಗಳಿಗೆ ಧಕ್ಕೆ ತಂದಿದ್ದು ಈ ಮೂರು ಪದಗಳನ್ನು ಸೇರಿಸಿದ್ರ ಜೊತೆಗೆ ಅನೇಕ ಆ್ಯಕ್ಟ್ಸ್ನ ನೀವು ಅಮೆಂಡ್ ಮಾಡಿದ್ದರಿಂದ ಕ್ಲಿಯರ್ ಕಟ್ಟಾಗಿ ಚರ್ಚೆ ಆಗಿರುತ್ತೆ. ಬಾಬಾ ಸಾಹೇಬ್ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿರ್ತಾರೆ ಬೇಡ ಅಂತ ಹೇಳಿ. ಆದರೂ ಸಹ ಒಂದು ನೀವು ಅವರಿಗೆ ಎಲೆಕ್ಷನ್ ಸೋಲಿಸ್ತಕ್ಕಂಥ ಕೆಲಸ ಮಾಡ್ತೀರಾ. ಅದಾದಮೇಲೆ ನೀವು ಅವರಿಗೆ ತೀರ್ಕೊಂಡಾಗ ಡೆಲ್ಲಿನಲ್ಲಿ ಒಂದು ಜಾಗ ಕೊಡೋದಿಲ್ಲ, ಆದರೆ ನಿಮಗೆ ಮಾತ್ರ 50 ಎಕರೆ ಬೇಕು, 25 ಎಕರೆ ಬೇಕು, 14 ಎಕರೆ ನೀವು ತೀರ್ಕೊಂಡಾಗ ನಿಮಗೆ ಜಾಗಗಳು ಬೇಕು, ಬಾಬಾ ಸಾಹೇಬ್ ಅವ್ರಿಗೆ ಮಾತ್ರ ಜಾಗ ಬೇಡ ಡೆಲ್ಲಿನಲ್ಲಿ. ಬಾಬಾ ಸಾಹೇಬ್ ಅವರು ಸಂತ ಅಂತ ಅಂದ್ಬಿಟ್ಟು ನಿಮಗೆ ಹೊಟ್ಟೆ ಉರಿಯುತ್ತೆ ಸ್ವಾಮಿ. ಆಯಿತು, ಇದೆಲ್ಲ ಬಿಟ್ಬಿಡಿ ಬಾಬಾ ಸಾಹೇಬ್ ಅವ್ರದ್ದು. ಅದಾದಮೇಲೆ ಅಮೆಂಡ್ ಮಾಡಿದಾಗೂ ಸಹ ತಾವು ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ರಿ. ಪದ್ಮ ಅವರು ಭಾರತ ರತ್ನನೂ ಸಹ ತಾವು ಕೊಡಲಿಲ್ಲ. ಇದೆಲ್ಲ ಸಹ ಅವ್ರಿಗೆ ನೀವು ಮಾಡಿದಂಥ ಅವಮಾನ. ಇವತ್ತು ನರೇಂದ್ರ ಮೋದಿಯವರು ಅವರ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಜಾಗಗಳು ಅದನ್ನು ಡೆವಲಪ್ ಮಾಡ್ತಾರೆ. ನಾವು ಆ ವಿಚಾರಕ್ಕೆ ಇವತ್ತು ಹೋಗ್ತಿಲ್ಲ. ಈ ಮೀಸಲಾಗುವಾದಾಗ ಯಾವ ಯಾವ ಕಾನೂನುಗಳನ್ನು ತಾವು ಅಮೆಂಡ್ ಮಾಡಿದ್ರಿ ಅನ್ನತಕ್ಕಂಥ ಒಂದು ವಿಶ್ಲೇಷಣೆಯನ್ನು ಮಾಡ್ತೀನಿ. ನೀವೇ ಯೋಚನೆ ಮಾಡ್ಕೊಳ್ಳಿ, ಜನಗಳು ಇವತ್ತು ಭಾರತೀಯರು ಯೋಚನೆ ಮಾಡಬೇಕು, ಕಾಂಗ್ರೆಸ್ಗೆ ನಾವೇನಾದರೂ ನಿಜವಾಗ್ಲೂ ಮತ ಹಾಕಬೇಕೆ? ಯಾಕೆ ಅಂತಂದರೆ 25th June 1975 ಲಾಗು ಆಗುತ್ತೆ ಎಮರ್ಜೆನ್ಸಿ. ನೀವು July 22, 1975 first amendment ಮಾಡ್ತೀರಾ, 38ನೇ ಅಮೆಂಡ್ಮೆಂಟ್. ಆ 38ನೇ ಅಮೆಂಡ್ಮೆಂಟಲ್ಲಿ ಏನು ಹೇಳ್ತೀರಾ ಅಂತಂದರೆ, ಯಾರಾದರೂ ಎಮರ್ಜೆನ್ಸಿ ಲಾಗು ಮಾಡಿದಾಗ ಈ ದೇಶದಲ್ಲಿ ಅದನ್ನು ಕೋರ್ಟಲ್ಲಿ ಚಾಲೆಂಜ್ ಮಾಡುವ ಅಂದರೆ ಮಾಡೋಂಗಿಲ್ಲ ಅಂತೇಳಿ. ಅದು 38ನೇ ಅಮೆಂಡ್ಮೆಂಟ್. 39ನೇ ಅಮೆಂಡ್ಮೆಂಟ್ ಮಾಡ್ತೀರಾ. ಏನು ಅಂತಂದರೆ, ಪ್ರಧಾನಮಂತ್ರಿಗಳು, ಪ್ರೆಸಿಡೆಂಟು, ಲೋಕಸಭಾ ಸ್ಪೀಕರು ಮತ್ತು ವೈಸ್ ಪ್ರೆಸಿಡೆಂಟು, ಈ ಚುನಾವಣೆಗಳು ಯಾರೂ ಸಹ ಪ್ರಶ್ನೆ ಮಾಡೋಂಗಿಲ್ಲ. ಅಂದರೆ ಯಾರೂ ಪ್ರಶ್ನೆನೇ ಮಾಡೋಂಗಿಲ್ಲ. August 10, 1975 ಆಗಿದ್ದಂತಹ ಕಾನೂನು ಅದು, ಯಾರೂ ಪ್ರಶ್ನೆ ಮಾಡೋಂಗಿಲ್ಲ. ಅಂದರೆ ಇವತ್ತು ನೀವು ಪದಚ್ಯುತಿ ಆಗಿದೆ ಯಾರ್ದು, ಇಂದಿರಾ ಗಾಂಧಿಯವ್ರದ್ದು, ಇದನ್ನು ಯಾರೋ ಒಬ್ಬರು ಪ್ರಶ್ನೆ ಮಾಡಿದ್ದಾರೆ, ಇವ್ರು ಹೆಂಗೆ MP ಆಗಿಬಿಟ್ರು ಅಂತ ಹೇಳಿ. ಅದರಿಂದಾಗಿ ನೀವು ಇನ್ಮೇಲಿಂದ ಯಾರೂ ಪ್ರಶ್ನೆ ಮಾಡೋಂಗಿಲ್ಲ ಅನ್ನತಕ್ಕಂತಹ, ಅಂದರೆ ಡಿಕ್ಟೇಟರ್ಶಿಪ್ನ ನೀವು ಲಾಗು ಮಾಡಿದಂತಹ ಕಾನೂನು ಯಾವ್ದಾದ್ರು ಇತ್ತಂದರೆ 39th amendment ಇತ್ತು, 10th August 1975 ಆಯಿತು. 40ನೇ ಅಮೆಂಡ್ಮೆಂಟು ಮತ್ತು 41st ಅಮೆಂಡ್ಮೆಂಟ್ನು ಸಹ ತಾವು ಮಾಡ್ತೀರಾ. ಅದರಲ್ಲಿ ನೀವು ರಿಟೈರ್ಮೆಂಟ್ ಏಜ್ಗಳನ್ನ ಜಾಸ್ತಿ ಮಾಡ್ಕೊಳ್ತೀರಾ ಮತ್ತು ಹಾಗೆ ಯಾವುದೇ ಟೆರಿಟರಿನ ಮತ್ತು ಬೇರೆ ಬೇರೆ ಟೆರಿಟರಿಗಳನ್ನ ನೀವು ರೀಡಿಫೈನ್ ಮಾಡ್ತಕ್ಕಂತಹದ್ದು. ಆದರೆ ಘಾತಕ ಆಗಿದ್ದಂತಹ ಯಾವುದಾದ್ರೂ ಒಂದು ಅಮೆಂಡ್ಮೆಂಟ್ ಇತ್ತು ಅಂತಂದರೆ 38th amendment ಜೊತೆಗೆ 42nd amendment. ಯಾಕೆ ಅಂತಂದರೆ 42nd ಅಮೆಂಡ್ಮೆಂಟಲ್ಲಿ 40 ಕ್ಲಾಸುಗಳನ್ನ ಅಮೆಂಡ್ ಮಾಡಿ 14 ಕ್ಲಾಸುಗಳನ್ನ ಹೊಸದಾಗಿ ಸೇರಿಸಿ ನೀವು Supreme Court of India, High Court of India ಪವರ್ಸ್ನ cut ಮಾಡಿದ್ರಿ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಪವರ್ಸ್ ಕಟ್ ಮಾಡಿದ್ರಿ, ಲೋಕಸಭಾ ಸ್ಪೀಕರು ಮತ್ತು ಗವರ್ನರ್ಗೆ ಪವರ್ಸ್ನ ಕಟ್ ಮಾಡ್ತಕ್ಕಂತಹ ಕೆಲಸಗಳನ್ನು ತಾವು ಮಾಡಿದ್ರಿ. ಯಾಕೆ ಮರ್ತಿದ್ದೀರಾ? ಆಯಿತು, 5 ವರ್ಷ ಇತ್ತು ಚುನಾವಣೆ, ಪ್ರತಿ 5 ವರ್ಷಕ್ಕೆ ಆಗಬೇಕು ಅಂತೇಳಿ ನೀವು ಮಾಡಿದ್ದೇನು 6 ವರ್ಷಕ್ಕಂತ ಮಾಡ್ಕೊಳ್ತೀರಾ. ಯಾಕೆ? ನಿಮ್ಗೆ ಅಧಿಕಾರದ ದಾಹವೇ? ಅಧಿಕಾರದ ದಾಹ ಅಷ್ಟೊಂದೇ. 1972ನಲ್ಲಿ ಆಗಿರ್ತದೆ ಕರ್ನಾಟಕದಲ್ಲಿ ಎಲೆಕ್ಷನ್, ವಿಧಾನಸಭಾ ಎಲೆಕ್ಷನ್ 1978 ಆಯಿತು. ಇದರ ಎಫೆಕ್ಟ್ ಇದು ಅನೇಕ ರಾಜ್ಯಗಳಿಗೆ ಹಂಗೆ ಆಗ್ತದೆ, ಇನ್ಕ್ಲೂಡಿಂಗ್ ಲೋಕಸಭಾಗೂ ಅಷ್ಟೇ. 1971 ಆಗಿದ್ದು 1977 ಆಗ್ತದೆ. ಅಂದರೆ ನೀವು ನಿಮ್ಮ ಅವಧಿನ ವಿಸ್ತರಣೆ ಮಾಡ್ಕೋಬೇಕು, ನೀವು ಅಧಿಕಾರದಲ್ಲಿರ್ಬೇಕು, ಅಧಿಕಾರದ ಅಪಾಪಿತನ ನಿಮಗೆ ಆಯಿತು. ಇದೆಲ್ಲ ಒಂದು ಕಡೆ ನಾನು ಈಗಾಗಲೇ ಪ್ರಿಯಾಂಬಲ್ ಬಗ್ಗೆ ಹೇಳಿದ್ದೀನಿ. ಇನ್ನು ನೀವು ಮಾಡಿದಂತಹ ಘನಘೋರವಾದಂತಹ ಅಪರಾಧಗಳಲ್ಲಿ ಇದರಲ್ಲಿ ನೀವು ಡ್ಯೂಟೀಸ್ ಹಾಕಬೇಕು. ನಾವು ಜನಕ್ಕೆ ರೈಟ್ಸ್ ಒಂದು ಕೊಟ್ಟಿದ್ದೀರಾ, ಅದನ್ನು ನಾವು ಡ್ಯೂಟೀಸ್ ಹಾಕ್ತೀವಿ ಅಂತ ಹೇಳ್ತೀರಾ. ಸ್ವರ್ಣ ಸಿಂಗ್ ಕಮಿಟಿ ಅಂತ ಹೇಳಿ ಒಂದು ಕಮಿಟಿ ಆಗಿರುತ್ತೆ. ಅದರಲ್ಲಿ ಡ್ಯೂಟೀಸ್ ಮಾಡಬೇಕು ಭಾರತೀಯರು ಪ್ರತಿಯೊಬ್ಬರು ಅಂತ ಹೇಳಿ ಅವರು ಒಂದು ರಿಪೋರ್ಟಲ್ಲಿ ಕೊಟ್ಟಿರ್ತಾರೆ. ಏನು ಹೇಳ್ಕೊಟ್ಟಿರ್ತಾರೆ? ವೋಟಿಂಗ್ ಕಂಪಲ್ಸರಿ ಮಾಡಿ, ಟ್ಯಾಕ್ಸ್ನ ಪ್ರತಿಯೊಬ್ಬರು ಸಹ ಆನೆಸ್ಟಾಗಿ ಕಟ್ಟಂಗೆ ಮಾಡಿ, ಫ್ಯಾಮಿಲಿ ಪ್ಲಾನಿಂಗ್ ಪ್ರತಿಯೊಬ್ಬರು ಮಾಡಂಗೆ ಮಾಡಿ ಅಂತ. ಈ 3 ರೆಕಮೆಂಡೇಷನ್ಸ್ನ ನೀವು ಬಿಟ್ಬಿಡ್ತೀರಾ. ನೀವು ಮಾಡಿದಂತಹ ರೆಕಮೆಂಡೇಷನ್ಸು ತುಂಬ ಹಾಸ್ಯಾಸ್ಪದವಾಗಿತ್ತು. ಪ್ರತಿಯೊಬ್ಬರೂ ಅವರ ಮಕ್ಕಳನ್ನು ಶಾಲೆ ಕಳಿಸ್ಬೇಕು, ಹೋಗ್ಲಿ ಅದನ್ನ ಲಾಗು ಮಾಡ್ತಕ್ಕಂಥದ್ದಾಯ್ತಾ. ಅದಾದಮೇಲೆ ನೀವು ಪ್ರತಿಯೊಬ್ಬರೂ ಕಾನ್ಸ್ಟಿಟ್ಯೂಷನ್ಗೆ ಅಬೇಡ್ ಆಗಬೇಕು, ಕಾನ್ಸ್ಟಿಟ್ಯೂಷನ್ಗೆ ಅಬೇಡ್ ಆಗಬೇಕು, ಕರೆಕ್ಟು. ನೀವು ಕಾನ್ಸ್ಟಿಟ್ಯೂಷನ್ಗೆ ಅಬೇಡ್ ಆಗಿದ್ರಾ? ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರು ಬರೆದಂಥ ಕಾನ್ಸ್ಟಿಟ್ಯೂಷನ್ಗೆ ತಾವು ಅಬೇಡ್ ಆಗಿದ್ರಾ? ಪ್ರತಿಯೊಬ್ಬರು ಸಹ ರೆಸ್ಪೆಕ್ಟ್ ಕೊಡಬೇಕು. ಹೌದು, ಇದೆಲ್ಲನೂ ಪ್ರತಿಯೊಬ್ಬರು ಕೊಟ್ಕೊಂಡ್ಬರ್ತಿದ್ರು. ಆದ್ರೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನೇ ಕ್ಲಿಯರ್ ಕಟ್ಟಾಗಿ ಹೇಳಿರ್ತಾರೆ, ಭಾರತೀಯರು ಅನ್ನುವಂತಕ್ಕಂಥದ್ದು ನೀವು ಭಾರತೀಯರಿಗೆ ನಿಮ್ಮ ಡ್ಯೂಟೀಸ್ ಹೇಳ್ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ತಂದೆ ತಾಯಿನ ಹೆಂಗೆ ರೆಸ್ಪೆಕ್ಟ್ ಮಾಡಬೇಕು? ನಮ್ಮ ಹತ್ರ ಇತ್ತು ರಾಮಾಯಣ ಇತ್ತು, ಮಹಾಭಾರತ ಇತ್ತು, ಭಗವದ್ಗೀತೆ, ಇಲ್ಲ ಅನೇಕ ಉದಾಹರಣೆಗಳಿತ್ತು ನಮ್ಮ ಹತ್ರ. ಅದರಿಂದಾಗಿ ನಮ್ಮ ಡ್ಯೂಟೀಸ್ನ ನಾವು ಫ್ಯಾಮಿಲಿಗಾಗಲಿ ಸೊಸೈಟಿಗಾಗಲಿ ಏನು ಮಾಡಬೇಕು ಅಂತ ಹೇಳ್ಕೊಡ್ತಕ್ಕಂತಹ ಅವಶ್ಯಕತೆ ಇರಲಿಲ್ಲ ಅಂತ ಬಾಬಾ ಸಾಹೇಬ್ರು ಹೇಳಿರ್ತಾರೆ. ಆದರೂ ಸಹ ನೀವೇನೋ ಮಾಡಿದ್ರಿ, ಆಯಿತು, ಲಾಗು ಮಾಡ್ಬೇಕಾದ್ರೆ ಪನಿಷ್ಮೆಂಟ್ ಇರಬೇಕಲ್ಲ. ನಾನು ಇದು ಮಾಡಿಲ್ಲ ಅಂದರೆ ಏನು ಪನಿಷ್ಮೆಂಟ್ ನನಗೆ? ಅದನ್ನು ನೀವು ಹೇಳೇ ಇಲ್ಲ. ಅಂದರೆ ಏನೇ ಕಾನೂನು ಮಾಡಿದ್ರು ಅಕ್ಕಿನ ನೀವು ಅನ್ನ ಮಾಡಲ್ಲ, ಅರ್ಧ ಬೇಯಿಸ್ಬಿಡೋದು, ತಿಂದ್ಬಿಟ್ಟು ನೀವು ಏನೇನು ಹಾಕೊಳ್ಳಿ, ನಿಮಗೆ ನಿಮ್ಗೆ ಹೊಟ್ಟೆ ಕೆಟ್ಟೋಗ್ಬಿಡ್ಲಿ ಅನ್ನತಕ್ಕಂತಹ ಮನಸ್ಥಿತಿ ನಿಮ್ಮದು. ಆಯಿತು, ಇನ್ನೂ ಒಂದಷ್ಟು ವಿಚಾರಗಳು ಹೇಳಬೇಕು ಅಂತಂದರೆ ಡಿಲಿಮಿಟೇಷನ್ನು ಅವತ್ತಿಗೆ ಪ್ರತಿ 10 ವರ್ಷಕ್ಕೊಂದ್ಸತಿ ಪಾಪ್ಯುಲೇಷನ್ ವೈಸು ರಿವೈಸ್ ಆಗ್ತಾಯಿತ್ತು. ನೀವೇನು ಮಾಡಿದ್ರಿ, 2026ವರೆಗೂ ಹೊಸ ಕಾನ್ಸ್ಟಿಟ್ಯೂನ್ಸೀಸ್ನ ಇನ್ಕ್ರೀಸ್ ಮಾಡೋಂಗಿಲ್ಲ, ಆದರೆ ರೀಕಾನ್ಸ್ಟಿಟ್ಯೂಟ್ ಮಾಡ್ಬೋದು. 2000 ಆದಮೇಲೆ, 2000 ಆದಮೇಲೆ ನೀವು ಕಾನ್ಸ್ಟಿಟ್ಯೂನ್ಸೀಸ್ನ ಪಾರ್ಲಿಮೆಂಟರಿ ಮತ್ತು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನ ರೀಕಾನ್ಸ್ಟಿಟ್ಯೂಟ್ ಮಾಡ್ಬೋದು ಅಂತ ಮಾಡಿದ್ರಿ. 2026ವರೆಗೂ ಸಹ ಹೊಸ ಕಾನ್ಸ್ಟಿಟ್ಯೂನ್ಸೀಸ್ ಬರಬಾರ್ದು ಅಂತೇಳಿ. ಇದು ಸಂವಿಧಾನಿಕವಾಗಿದೆಯೇ? ಆಯಿತು, ಓಕೆ. ಇದು ಒಂದು ರೀತಿ ನಾವು ನಿಮಗೆ ಲೆವಿ ಕೊಟ್ಬಿಡ್ತೀವಿ ಅಂತಲೇ ಇಟ್ಕೊಳ್ಳೋಣ. ಆಮೇಲೆ ಈ directive principles of state policies ಅಂತಿದೆ, ಅದನ್ನಲ್ಲಿ ನೀವು ಮಾಡಿದಂತಹ ಒಂದು ಎರಡು ಮಿಸ್ಟೇಕ್ಸ್ ಅಲ್ಲ ಸ್ವಾಮಿ. ಆರ್ಟಿಕಲ್ 39, ಆರ್ಟಿಕಲ್ 39A ಮತ್ತು 43A ಮತ್ತು 48Aಗೆ ತಾವು ತಂದಂತಹ ಅಮೆಂಡ್ಮೆಂಟ್ಸ್ಗಳೇನಿತ್ತು, ಇದು ನಿಜವಾಗ್ಲೂ ಸಹ ಪ್ರತಿಯೊಬ್ಬರು ಸಹ ಯೋಚನೆ ಮಾಡಬೇಕು, ಏನಪ್ಪ ಇವ್ರು ಮಾಡಿದ್ದು? ಮಿನಿ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತಾರೆ. ಈ 42ನೇ ಅಮೆಂಡ್ಮೆಂಟ್ನ ಮಿನಿ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತಾರೆ. ಮಿನಿ ಕಾನ್ಸ್ಟಿಟ್ಯೂಷನ್ನ ನೀವು ಡ್ರಾಫ್ಟ್ ಮಾಡಿದಾಗ ಇನ್ನು ಸ್ವಲ್ಪ ಜಾಗೃತಿ ಏನಾದರೂ ವಹಿಸಿದಿದ್ರೆ ಈ ದೇಶದಲ್ಲಿ ಅನೇಕ ಜನ ಸಮೃದ್ಧಿಯನ್ನು ಆವತ್ತೇ ಕಾಣ್ಬೋದಾಗಿತ್ತು. ಆದರೆ ನೀವು ಬರೀ ನಿಮ್ಮ ಪ್ರಧಾನಮಂತ್ರಿ ಕುರ್ಚಿಯನ್ನು ಉಳಿಸ್ಕೊಬೇಕು, ಪ್ರಧಾನಮಂತ್ರಿಗಳಾಗಿ ತಾವು ಮಾತ್ರ, ತಮ್ಮ ಕುಟುಂಬ ಮಾತ್ರ ಮುಂದುವರಿಬೇಕು ಅಂತ ಹೇಳಿ ತಾವು ಮಾಡಿದಂತಹ ಅನ್ಡೆಮೋಕ್ರೆಟಿಕಲ್ ಕಾನೂನುಗಳೇನಿತ್ತು ಇದನ್ನು ಜನ ಒಪ್ಲಿಕ್ಕೆ ಸಾಧ್ಯವೇ? ಇನ್ನೂ ಒಂದು ಅತ್ಯಂತ ಪ್ರಮುಖವಾದಂತಹದ್ದು, ನೀವು ಡ್ಯೂಟೀಸು ಮತ್ತು ರೈಟ್ಸ್ ವಿಚಾರ ಬಂದಾಗ ನೀವೇನು ಮಾಡಿದ್ರಿ ಅಂತ 31C ಮತ್ತು 31Dನ ರೀಇಂಟ್ರೊಡ್ಯೂಸ್ ಅಂದರೆ ಇಂಟ್ರೊಡ್ಯೂಸ್ ಮಾಡ್ತೀರಾ, 31Cನ ನೀವು ಅಮೆಂಡ್ ಮಾಡ್ತೀರಾ. ಆಗ ಏನಾದರೂ ನಮ್ಮ ಮೂಲಭೂತವಾದಂಥ ಹಕ್ಕುಗಳೇನಿದೆ, ಆರ್ಟಿಕಲ್ 14ನಲ್ಲಿರ್ಬೋದು, ಆರ್ಟಿಕಲ್ 19ನಲ್ಲಿರ್ಬೋದು, ಆರ್ಟಿಕಲ್ 20 ಇರ್ಬೋದು, ಆರ್ಟಿಕಲ್ 21ನಲ್ಲಿರ್ಬೋದು, ಇಂತಹ ಆರ್ಟಿಕಲ್ಸ್ಗೆ ನಮಗೆ ಇವತ್ತು ರೈಟ್ಸ್ ಇರೋದಿಲ್ಲ ಅನ್ನತಕ್ಕಂತಹ ಕಾನೂನನ್ನು ತಂದಂಥವ್ರು ಯಾರು? ಆರ್ಟಿಕಲ್ 31Cನ ಅಮೆಂಡ್ ಮಾಡಿದ್ದು 31Dನ ನೀವು ರೀಇಂಟ್ರೊಡ್ಯೂಸ್ ಮಾಡಿದ್ರಿಂದ. ಅಂದರೆ ಒಬ್ಬ ಭಾರತೀಯ ಪ್ರಜೆ ಏನಿದ್ದಾನೆ ಅವನು ಭಾರತೀಯ ಅಲ್ಲ ಅಂತ ಹೇಳಿ ತಾವು ಸ್ವಯಂ ಘೋಷಣೆ ಮಾಡ್ಬೋದು. ಅಂದರೆ ಉದಾಹರಣೆಗೆ ಅನೇಕ ಜಡ್ಜ್ಮೆಂಟ್ಸು ಅನೇಕ ಕೋರ್ಟಲ್ಲೆಲ್ಲನೂ ಆರ್ಗ್ಯುಮೆಂಟ್ ಆಗ್ತದೆ, ನೀವು ಕೋರ್ಟಲ್ಲಿ ಅಪೀಲ್ ಮಾಡೋಂಗೆ ಇಲ್ಲ ಅಂತ ಮಾಡಿದರೆ 43 ಅಮೆಂಡ್ಮೆಂಟು, 44th amendment ಅನೇಕ ಬದಲಾವಣೆಗಳು ಮಾಡುತ್ತೆ. ಅದಾದಮೇಲೆ ಬಂದಂತಹ ಜಡ್ಜ್ಮೆಂಟ್ಸಲ್ಲೂ ಸಹ ಕ್ಲಿಯರ್ ಕಟ್ಟಾಗಿ ಜಡ್ಜಸ್ಸು ಅಬ್ಸರ್ವ್ ಮಾಡಿ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದರೆ, ನೀವು ಮಾಡಿರ್ತಕ್ಕಂತಹ ಈ ಕಾನೂನುಗಳ ಪರ್ವ್ಯೂ ಏನಿದೆ ಇದರಲ್ಲಿ ಯಾರಾದರೂ ಒಬ್ಬ ಪೊಲೀಸವನು ಯಾರೋ ಒಬ್ಬನ ಅರೆಸ್ಟ್ ಮಾಡ್ತಾನೆ, ವೈಯಕ್ತಿಕವಾಗಿ ಅರೆಸ್ಟ್ ಮಾಡಿಬಿಡ್ತಾನೆ, ಅವನ ಮೇಲೆ ಅವನಿಗೇನೋ ಸಿಟ್ಟಿರುತ್ತೆ, ಅವನ್ನ ಗೋಲಿಬಾರಲ್ಲಿ ಸಾಯಿಸ್ಬಿಡ್ತಾನೆ. ಆಗ ಆ ವ್ಯಕ್ತಿಯ ಕುಟುಂಬದವರು ಕೋರ್ಟ್ ಮೆಟ್ಲಿಗೆ ಹೋಗಂಗಿಲ್ಲ. ಯಾಕೆ? ಇದು ಮಿಸ್ ಅಂಡರಲ್ಲಿದೆ, ಅಂದರೆ ಎಮರ್ಜೆನ್ಸಿ ಟೈಮಲ್ಲಿ ಆಗಿದೆ. ಅದರಿಂದಾಗಿ ಕಾಂಗ್ರೆಸ್ಸಿಗರೇ ತಾವು ಮಾಡಿದಂಥ ಘನಘೋರವಾದ ತಪ್ಪುಗಳು ಇನ್ನೂ ತಮ್ಗೆ ಅರಿವಾಗಿಲ್ವೇ? ಆಯಿತು, ಓಕೆ, ಇದೆಲ್ಲ ಬಿಟ್ಬಿಡಿ. ಇನ್ನೊಂದು ಕಡೆ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡಿದಾಗ ನೀವು ಈಗಾಗಲೇ ಸೂಪರ್ ಸೀಡ್ ಮಾಡಿ ನಿಮಗೆ 4ನೇ ಜಡ್ಜನ್ನ ಫಸ್ಟ್ ಜಡ್ಜ್ ಮಾಡ್ತೀರಾ, ಫಸ್ಟ್ ಜಡ್ಜನ್ನ ನೀವು 4ನೇ ಜಡ್ಜಾಗಿ ಮಾಡ್ಬಿಡ್ತೀರಾ. ಈ ಥರ ಅನೇಕ ವಿಚಾರಗಳನ್ನ ತಾವು ಮಾಡಿದ್ದೀರಾ. ಯಾರ್ಯಾರು ನಿಮ್ಮ ವಿರೋಧವಾಗಿ ಹೇಳಿಕೆಗಳನ್ನ ಕೊಟ್ಟರು ನೀವು ಅವ್ರನ್ನ ಸುಪ್ರೀಂ ಕೋರ್ಟ್ನ ಒಳಗಡೆಗೂ ಬಿಡದೇ ಇರತಕ್ಕಂತಹ ಕೆಲಸಗಳನ್ನು ತಾವು ಅನೇಕ ಎಕ್ಸಾಂಪಲ್ಸಲ್ಲಿ ಮಾಡಿದ್ದೀರ. ಒಟ್ಟಾರೆ ಹೇಳಬೇಕು ಅಂತಂದರೆ, ಒಂದು ಅನೇಕ ಇದ್ರ ಬಗ್ಗೆ ಟೆಕ್ನಿಕಲ್ ಆಗಿ ತುಂಬ ವಿಚಾರಗಳನ್ನು ತುಂಬ ಜನ ಡಿಸ್ಕಸ್ ಮಾಡಿದ್ದಾರೆ. ಅಂದರೆ ಈ 40 ಕ್ಲಾಸ್ ಏನಿತ್ತು ಅಮೆಂಡ್ ಆಗಿದಂಥ ಕ್ಲಾಸು ಮತ್ತು ರೀಇಂಟ್ರಡ್ಯೂಸ್ ಆದಂತಹ, ಅಂದರೆ ಹೊಸದಾಗಿ ಇಂಟ್ರಡ್ಯೂಸ್ ಆದಂತಹ 14 ಕ್ಲಾಸಸ್ಸು, ಇದು ಯಾವ ರೀತಿ ಭಾರತೀಯ ಪ್ರಜೆಗಳ ಮೇಲೆ ಒತ್ತಡವನ್ನು ಹೇರಿ ಭಾರತೀಯ ಪ್ರಜೆಗಳ ಹಕ್ಕನ್ನು ಕಿತ್ಕೊಳ್ತಕ್ಕಂಥ ಕೆಲಸ ಆಗಿತ್ತು, ಅಸಂವಿಧಾನಿಕವಾಗಿ ಆಗಿತ್ತು ಅಂತ ಹೇಳಿ. ಆದರೆ ನಾವಿವತ್ತು ಎಚ್ಚರಿಸ್ಲಿಕ್ಕೆ ಬಂದಿರೋದಿರ್ತಕ್ಕಂಥದ್ದು ಏನು ಅಂತಂದರೆ, ನೀವು ಕಾಂಗ್ರೆಸ್ಸಿಗರು ಇಷ್ಟೆಲ್ಲ ಕಾನೂನುಗಳನ್ನು ನೀವು ಹೇಳ್ತೀರಾ, ಇವತ್ತು ನಾವು ಸಂವಿಧಾನ ರಕ್ಷಣೆ ಸಂವಿಧಾನ ರಕ್ಷಣೆ ಅಂತ. 42ನೇ ವಿಧಾಯಕದಲ್ಲಿ ತಾವು ಮಾಡಿದ್ದು ಸಂವಿಧಾನ ರಕ್ಷಣೆಯೇ? ನಾವು 38, 39ನೇ ವಿಧಾಯಕದಲ್ಲಿ ತಾವು ಮಾಡಿದ್ದು ಸಂವಿಧಾನ ರಕ್ಷಣೆಯೇ? ತಾವು ಅಮೆಂಡ್ ಮಾಡಿ ಕಾನೂನುಗಳನ್ನು ಎಲ್ಲರಿಗೂ ಸಹ ಪವರ್ಸ್ ಕಟ್ ಮಾಡಿ ಕೇವಲ ಇಂದಿರಾ ಗಾಂಧಿ ಅಂದರೆ ಅವ್ರ ಕುಟುಂಬದಲ್ಲಿ ಮಾತ್ರ ಪವರ್ಸ್ ಉಳಿಬೇಕು ಅಂತ ಮಾಡಿದ್ರಲ್ಲ. ಇವತ್ತಿಗೂ ಸಹ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಗಾದ್ರೂ ನಿಮ್ಮ ಕುಟುಂಬ ಬಿಟ್ಟು ಯಾರಿಗಾದ್ರೂ ಪವರನ್ನು ಕೊಡ್ತೀರಾ? ಮಲ್ಲಿಕಾರ್ಜುನ್ ಖರ್ಗೆ ಹೆಸ್ರಿಗೆ ಮಾತ್ರ ಪ್ರೆಸಿಡೆಂಟು, ಮನಮೋಹನ್ ಸಿಂಗ್ ಅವರು ಹೆಸ್ರಿಗೆ ಮಾತ್ರ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಆದರೆ ನಿಜವಾದ ಆಡಳಿತ ನಡೆಸ್ತಿದ್ದವ್ರು ಯಾರು? ಸೋನಿಯಾ ಗಾಂಧಿ. ಇವತ್ತು ನಿಜವಾದ ಆಡಳಿತ ನಡೆಸ್ತಿರೋದು ಯಾರು? ರಾಹುಲ್ ಬಾಬಾ ಮತ್ತು ಪ್ರಿಯಾಂಕಾ ಗಾಂಧಿ. ಇಂತಹ ಒಂದು ಮನಸ್ಥಿತಿ ಇರತಕ್ಕಂತಹ ತಾವುಗಳು ಸಂವಿಧಾನಕ್ಕೆ ಖಂಡಿತವಾಗ್ಲೂ ಬೆಲೆಯನ್ನು ಕೊಟ್ಟಿದ್ದೀರಿ. ಪ್ರತಿಯೊಬ್ಬರು ಸಹ ಓದ್ಕೊಳ್ಳಿ, ಪ್ರತಿಯೊಬ್ಬರು ಸಹ ತಾವು ಒಂದು ಯೂಟ್ಯೂಬ್ಗೆ ಹೋಗಿ ಅಥವಾ ಗೂಗಲ್ಗೆ ಹೋಗಿ 42nd amendment ಅಂತ ಹೊಡೀರಿ. ತುಂಬ ಕ್ಲಿಯರ್ ಕಟ್ಟಾಗಿ ಅನೇಕ ಜನ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಏನೇನಾಯಿತು ಅಂತ ಹೇಳಿ. ಬಾಬಾ ಸಾಹೇಬ್ ಅವರ ಆಶಾಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ 42nd ಅಮೆಂಡ್ಮೆಂಟಲ್ಲಿ ಆಯಿತು, 38, 39th ಅಮೆಂಡ್ಮೆಂಟಲ್ಲೂ ಆಯಿತು. ಅಂದರೆ ಸಂವಿಧಾನನ ಅಗೌರವ ಮಾಡಿದ್ಯಾರು? ಸಂವಿಧಾನಕ್ಕೆ ಹರಿದು ಬಿಸಾಕ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದರೆ ಅದು ಕಾಂಗ್ರೆಸ್ಸಿಗರು. ಇದು ಕೇವಲ ನಾನು ಒಬ್ಬ ಹೇಳ್ತಿರ್ತಕ್ಕಂಥದ್ದಲ್ಲ, ಅನೇಕ ಜನ ವಿಶ್ಲೇಷಣೆ ಮಾಡಿದ್ದಾರೆ. ಯಾರು ಅವರೆಲ್ಲ? ಎಜುಕೇಷನ್ ಅಕಾಡೆಮಿಷಿಯನ್ಸ್ ವಿಶ್ಲೇಷಣೆ ಮಾಡಿದ್ದಾರೆ. ಹೌದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆಗ್ತಕ್ಕಂಥ ಕೆಲಸ ಆಗಿದೆ ಅಂತ ಹೇಳಿ ಅನೇಕ ಅಕಾಡೆಮಿಗಳಲ್ಲಿ ಚರ್ಚೆ ಆಗಿದೆ. ಇದು ಆವತ್ತಲ್ಲ, ಈಗ ಹೊಸ್ದಾಗಿ ಇತ್ತೀಚೆಗೆ ಚರ್ಚೆಗಳಾಗ್ತಿದೆ. ತಾವು ನೋಡ್ಕೊಬೇಕು, ಪ್ರತಿಯೊಬ್ಬರು ನೋಡ್ಕೊಬೇಕು. ನಾನು ಕೇವಲ ಬರೀ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾತ್ರ ಮಾಡ್ತಿದ್ದೇನೆ. ಕೇವಲ ತಮಗೆ ಹೇಳ್ತಾ ಇದ್ದೇನೆ, ಅಸಂವಿಧಾನಿಕವಾಗಿ ಯಾರಾದರೂ ನಡ್ಕೊಂಡಿದ್ರೆ ಅದು ಕಾಂಗ್ರೆಸ್ಸಿಗರು. ಇದಕ್ಕೆ ಸಾಕ್ಷಿ 38, 39th and 42nd amendment. 42nd amendment 1976 November 1 and November 2 ಆಗಿದ್ದು. ಇನ್ನೂ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ರಾಜ್ಯಸಭಾ, ಲೋಕಸಭಾ ಮತ್ತು ರಾಜ್ಯಸಭಾದಲ್ಲಿ ಬಿಲ್ ಪಾಸ್ ಆಗಬೇಕು ಅಂತಂದರೆ ತತ್ ಸುಮಾರು 2ರಿಂದ 3 ವಾರ ಆಗಬೇಕು. ತಾವು ಬರೀ ಕೇವಲ 2 ದಿವಸದಲ್ಲಿ ಪಾಸ್ ಮಾಡಿಸ್ಕೊಂಡಿದ್ದೀರಾ. ಕೋರಮ್ ಇರಬಾರ್ದು, ಕೋರಮ್ ಇಲ್ಲದೆ ಇದ್ರೂ ಓಕೆ, ಅಂದರೆ 2/3 ಮೆಜಾರಿಟಿ ಇರಬೇಕಿಲ್ಲ, ಬೇಕಿಲ್ಲ. 4 ಜನ MPಗಳು ಕುತ್ಕೊಂಡು ಬರೆದು ಬಿಡ್ಬೋದು, ಅದು ಆ ಥರ ಕೋರಮು ಇಲ್ಲ, ಒಬ್ಬ MP ಕುತ್ಕೊಂಡು ಬರೆದು ಬಿಡ್ಬೋದು, ಕಾನೂನನ್ನು ಪಾಸ್ ಮಾಡಿಬಿಡ್ಬೋದು. ಇದು ತಾವು ಮಾಡಿರ್ತಕ್ಕಂತಹ ಸಂವಿಧಾನಕ್ಕೆ ಮಾಡಿದಂತಹ, ತಾವು ಕೊಟ್ಟಂತಹ ಗೌರವ ರಾಹುಲ್ ಗಾಂಧಿಯವರೇ. ಯೋಚನೆ ಮಾಡಿ, ಪ್ರತಿಯೊಬ್ಬ ಭಾರತೀಯರು ಸಹ ನೋಡ್ಕೊಳ್ಳಿ, ಓದ್ಕೊಳ್ಳಿ. 42nd amendment of Indian constitution done on 1 November 1976 ಏನೇನಾಗಿದೆ ಅಂತಕ್ಕಂಥದ್ದನ್ನು ನೀವೇ ತಿಳ್ಕೊಳ್ಳಿ. ಅಕಾಡೆಮಿಷಿಯನ್ಸು, ನಾವು ಪೊಲಿಟಿಷಿಯನ್ಸ್ ಬಿಟ್ಬಿಡಿ, ಅಕಾಡೆಮಿಷಿಯನ್ಸ್ ಮಾತಾಡಿರ್ತಕ್ಕಂಥದ್ದು ತಿಳ್ಕೊಳ್ಳಿ. ಧನ್ಯವಾದ.